Welcome to Radha channel. ನೋಡಿ ಫ್ರೆಂಡ್ಸ್, ಇವತ್ತು ಒಂದು ಭದ್ರಾವತಿಯಿಂದ ಅಕ್ಕ ತಂಗಿ ಇಬ್ರು ಬಂದಿದ್ದಾರೆ. ಅವಳ ಬಗ್ಗೆ ಎಲ್ಲ ಹೇಳ್ತಾಳೆ ಅವಳೆ.
ನನ್ನ ಹೆಸರು ರಕ್ಷಿತಾ, ನಾನು ಭದ್ರಾವತಿಯಿಂದ ಬಂದಿದ್ದೀನಿ. ಮೇಡಮ್ ಚಾನಲ್ನ ನಾನು ತುಂಬ ಫಾಲೋ ಮಾಡ್ತಾ ಇದ್ದೆ. ಅವ್ರ ಪ್ರಾಡಕ್ಟ್ಸ್ನ ನೋಡೋ ನನಗೆ ಇಷ್ಟ ಆಗ್ತಿತ್ತು. ಒಂದ್ಸರಿ ನೇರವಾಗಿ ಭೇಟಿ ಕೊಟ್ಟು ಡೆಮೋ ತಗೊಳ್ಳೋಣ ಅಂತ ಬಂದಿದ್ದೀನಿ.
ನಂಗಂತೂ ಖುಷಿ ತಡಿಲಿಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ನೋಡಿ ನನ್ನ ಪ್ರಾಡಕ್ಟ್ಗೆ ಈಗ ಎಷ್ಟು ಡಿಮ್ಯಾಂಡ್ ಬಂದಿದೆ ಅಂತ. ಅಷ್ಟು ಆಸೆಯಿಂದ ಅಷ್ಟು ದೂರದಿಂದ, ಎಲ್ಲಿ ಮಚ್ಚೊಟ್ಟು ಎಲ್ಲಿ ಭದ್ರಾವತಿ, ಅಷ್ಟು ದೂರದಿಂದ ಬಂದಿದ್ದಾರೆ ನೋಡಿ ಮಚ್ಚೊಟ್ಟು ಮನೆಗೆ. ಹಾಗೆ ಈಗ ಅವಳಿಗೆ ಒಂದು ಮತ್ತೆ ಮತ್ತೊಂದು ವಿಶೇಷ ಇತ್ತು, ಅವಳಿಗೆ ಈಗ ಮದುವೆ ನಿಶ್ಚಯ ಆಗಿದೆ. ಆಕೆ ಪಾಪ ಜೋರ್ ಇಂಟ್ರೆಸ್ಟ್ ಅವಳಿಗೆ, ತಾನು ಚಂದ ತೋರ್ಬೇಕು, ಸ್ಕಿನ್ ಲಾಯಕ್ ಆಗ್ಬೇಕು, ಆ ಇಂಟ್ರೆಸ್ಟ್ ಬೇಕು ಮಕ್ಕಳಿಗೆಲ್ಲ. ಎಲ್ಲ ಕೆಮಿಕಲ್ ಎಲ್ಲ ಹಚ್ಕೊಂಡು ಆ ಮುಖ ಹಾಳು ಮಾಡೋಕ್ಕಿಂತ ಪಾಪ original hundred percent original product ಹಚ್ಕೊಂಡು ಒಂದು ಮದುವೆಗೆ ರೆಡಿ ಆಗ್ತಾ ಇದ್ದಾಳೆ ಅವಳು. ನಂಗೆ ಅದು ಖುಷಿ ಆಯ್ತು ಫ್ರೆಂಡ್ಸ್. ಅಂದ ಅದಕ್ಕೆ ಅದನ್ನ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೆ. ಆ ಒರಿಜಿನಲ್ಗೆ ಯಾವಾಗಲೂ ಅಷ್ಟು ಯಾವಾಗಲೂ ಬೆಲೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ಅವಳಿಗೆ ಈಗ ಗ್ರೀನ್ ಮಾಸ್ಕ್ ಬೇಕಂತ ಹಿಡ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದಾಳೆ ಅವಳು. ಅದಕ್ಕೆ ನಾನೀಗ ಅವಳಿಗೆ ಹಾಕಿ ತೋರಿಸ್ತೇನೆ ನೋಡಿ. ಅವಳೊಟ್ಟಿಗೆ ಅವಳ ತಂಗಿ ಸಹ ಬಂದಿದ್ದಾಳೆ
ನಮಸ್ತೆ, ನನ್ನ ಹೆಸರು ಯೋಗೇಶ್ವರಿ, ರಕ್ಷಿತಾ ಸಿಸ್ಟರ್.
ನೋಡಿ. ಇಬ್ರು ಸಿವಿಲ್ ಇಂಜಿನಿಯರ್ಸ್ ಅಂತೆ. ಹಾಗೆ ಅಲ್ಲಿಂದ ಅಷ್ಟು ಕಷ್ಟಪಟ್ಟು ಬಂದಿದ್ದಾರೆ ಪಾಪ. ಈಗ ನಾನು ಅವಳಿಗೆ ಗ್ರೀನ್ ಮಾಸ್ಕ್ ಹಾಕಿ ತೋರಿಸ್ತೇನೆ. ಫಸ್ಟೇ ನಾನು ಕಾಜಲ್ ಸಹ ಹಾಕಿ ಎಲ್ಲ ಫುಲ್ ಇಡೀ ಮುಖಕ್ಕೆ ರೆಸ್ಟ್ ಸಿಕ್ಕುವಾಗ ಕಣ್ಣಿಗೆ ಸಹ ರೆಸ್ಟೇ ಅಲ್ಲ, ಹಾಗೆ ನಾನು ನನ್ನ ಕಾಜಲ್ ಸಹ ಹಾಕ್ತಾ ಇದ್ದೆ ಅವಳಿಗೆ.
ತಣ್ಣಗಿದೆ.
ನೋಡಿ ಫ್ರೆಂಡ್ಸ್, ಆ್ಯಕ್ಚುಲಿ ನಮಗೆ ಈ ಗ್ರೀನ್ ಮಾಸ್ಕ್ ನಮ್ಮದು ಪ್ಯಾಕೆಟಲ್ಲಿ ಟ್ವೆಂಟಿ ಫೈವ್ ಗ್ರಾಮ್ಸ್ ಇರ್ತದೆ. ನಮಗೆ ಬೇಕಾಗೋದು ಇಷ್ಟೇ ಫ್ರೆಂಡ್ಸ್. ನಾವು ಇಡೀ ಮುಖಕ್ಕೆ ಇಷ್ಟು ಒಂದೇ ಸಲ ಮಿಕ್ಸ್ ಮಾಡೋಕ್ಕೆ ಅದು ಗಟ್ಟಿಯಾಗಿಬಿಟ್ರೆ ಮತ್ತೆ ವೇಸ್ಟ್ ಅಂತ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾನು ಚೂರು ಚೂರು ಹೇಗೆ ಮಿಕ್ಸ್ ಮಾಡೋದು ಅಂತ ತೋರಿಸ್ತೇನೆ ನೋಡಿ ಫ್ರೆಂಡ್ಸ್. ಮೂರು ಚಮಚ ನೀರು ಹಾಕೊಂಡೆ ನೋಡಿ, ಇದನ್ನು ಇಷ್ಟಿಷ್ಟೇ ನೋಡಿ ಹೀಗೆ ಹಾಕೊಂಡು ನೋಡಿ ಹೀಗೆ ಈ ಥರ ಇರಬೇಕು. ಮತ್ತು ಇದು ಗ್ಲೌಸ್ ಗೀವ್ಸ್ ಎಲ್ಲ ಹಾಕೊಂಡ್ರೆ ಸರಿ ಆಗೋದಿಲ್ಲ ಫ್ರೆಂಡ್ಸ್, ಕೈಯಲ್ಲಿ ಹಾಕೊಂಡ್ರೆ ಲಾಯ್ಕ್ ಆಗೋದು. ಇದೆ ಅವಳಿಗೆ ಒಂಚೂರು ಪುನಃ ಮಿಕ್ಸ್ ಮಾಡ್ತಾ ಇದ್ದೆ.
ಹಾಕಿದ್ದೇನೆ. ಒಂದು ಇಪ್ಪತ್ತು ನಿಮಿಷ ಬಿಟ್ಟು ತೆಗೆದು ನೋಡುವ. ಇಪ್ಪತ್ತು ನಿಮಿಷ ಇವಳು ಸ್ವಲ್ಪ ರೆಸ್ಟ್ ಮಾಡಲಿ, ಆಮೇಲೆ ತೋರಿಸ್ತೇನೆ. ನೋಡುವಾಗ ಡ್ರೈ ಆದಾಗೆ ಮುಖ ಟೈಟ್ ಆದಾಗೆ ಫೀಲಿಂಗ್ ಬರ್ತಾ ಉಂಟಾ ನಿಮಗೆ? ಹಾಂ ಹಾಂ, ಡ್ರೈ ಆಗ್ತಾ ಉಂಟಂತೆ.
ಹ್ಞೂ
ಈಗ ಹತ್ರ ಹತ್ರ ಈಗ ಇಪ್ಪತ್ತು ನಿಮಿಷ ಆಗ್ತಾ ಬಂದಿದೆ. ನೋಡು, ಈಗ ತೆಗೆದು ತೆಗುವಾಗ ಹೇಗೆ ತೋರ್ತದೆ ಅಂತ ನೋಡುವ. ನೋಡಿ ಫ್ರೆಂಡ್ಸ್, ಇಪ್ಪತ್ತು ನಿಮಿಷ ಆಗಿದೆ. ಈಗ ಅವಳದ್ದು ತೆಗೆಯುವ. ಸ್ಕಿನ್ ನೋಡಿದ್ರೆ ಗೊತ್ತಾಗ್ತದೆ ನಿಮಗೆ ಎಷ್ಟು ಫ್ರೆಶ್ ಉಂಟು ಹೇಳಿ. ಕಣ್ಣು ಬಿಡುವಾಗಂತೂ ನೋಡಿ ಎಷ್ಟೋ ಒಂದು ಆರು ಗಂಟೆ ನಿದ್ರೆ ಮಾಡುವ ಕಣ್ಣನ್ನೇ ಆಗಿರ್ತದೆ ಅವಳದೀಗ. ನೋಡಿ ತುಟಿ ಕಲರ್ ಸಹ ನೋಡಿ ಈಗ. ನೋಡಿ ಆಗದ ಮುಖ ಒಂಥರ ಟಯರ್ಡ್ ಮುಖ. ಈಗ ನೋಡಿ ನೋಡಿ ಎಷ್ಟೊಂದು ಆರು ಗಂಟೆ ನಿದ್ರೆ ಮಾಡಿದ್ದವರಾಗೆ ಆಯಿತು ಅವಳ ಮುಖ. ನಿಮಗೆ ಗ್ರೀನ್ ಮಾಸ್ಕ್ ಹಾಕಿ ಏನು ಫೀಲ್ ಆಗಿದೆ ಅಂತ ಚೂರು ಹೇಳಿ ಮಗ, ಗೊತ್ತಾಗ್ಬೇಕಲ್ಲ. ನಾನು ಹೇಳ್ತೀನಿ, ನಿಂಗೆ ಹಾಕೊಂಡಿದ್ಯಲ್ಲ, ನೀನು ಏನು ಫೀಲ್ ಆಯ್ತು ಅಂತ ಹೇಳಿದ್ದೆ.
ಹ್ಞೂ ಅದೇ ನಾನು ಜರ್ನಿ ಮಾಡಿ ಬಂದಿದ್ನಲ್ಲ, ಆವಾಗ ತುಂಬ ಮುಖ ಹುರಿತಾ ಇತ್ತು.
ಹಾಂ ಹ್ಞೂ
ಯಾವಾಗ ಫೇಸ್ ವಾಶ್ ಮಾಡಿ ಇದು ಗ್ರೀನ್ ಮಾಸ್ಕ್ ಹಾಕಿದ್ಮೇಲೆ ತಣ್ಣಗಾಗ್ತಾಯಿತ್ತು, ಐಸಲ್ಲಿ ಮಸಾಜ್ ಮಾಡಿದ ಥರ ಫೀಲು.
ಹ್ಞೂ ಹಾಂ
ಆಮೇಲೆ ಹಂಗೆ ರೆಸ್ಟ್ ಮಾಡಬೇಕಲ್ಲ ಈ ಟ್ವೆಂಟಿ ಮಿನಿಟ್ಸು, ಆ ಟ್ವೆಂಟಿ ಮಿನಿಟ್ಸಲ್ಲಿ ಎಲ್ಲ ಫುಲ್ಲು ಸೂತಾಗಿ ಸ್ಕಿನ್ನೆಲ್ಲ ಸಪ್ಪಲ್ ಥರ ಚೆನ್ನಾಗಿ.
ಹಾಕ ನೋಡಿ ಅವಳ ಫೀಲಿಂಗ್ ಎಲ್ಲ ಹೇಳಿದಾಳೆ. ಹಾಗೆ ನನಗೆ ಅವರು ಅಷ್ಟು ದೂರದಿಂದ ಬಂದು ನನ್ನ ಪ್ರಾಡಕ್ಟ್ ಅಷ್ಟು ಖುಷಿ ಪಟ್ಟಿದ್ರಲ್ಲ, ಅದೇ ನಂಗೆ ಖುಷಿ. ಮತ್ತು ಹ್ಯಾಪಿ ಮ್ಯಾರೇಜ್ ಲೈಫ್ ಮಗ, ಒಳ್ಳೆ ನೆಮ್ಮದಿ ಸಂತೋಷ ಎಲ್ಲ ದೇವ್ರು ಕೊಡಲಿ ನಾನು ಪ್ರಾರ್ಥನೆ ಮಾಡ್ತಾ ಆಯಿತಾ. ನನ್ನ ಚಾನಲ್ಗೆ ಒಂದು ನೀನು ನನಗೆ ಒಂದು ಇಷ್ಟು ಬೆಂಬಲ ಕೊಟ್ಟಿದ್ರೆ ಅದೇ ಖುಷಿ ಮಗ, ಆಯಿತಾ?
Thank you.
ಹಾಂ ಆಯ್ತಮ್ಮ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೀಲೇಬೇಡಿ. Thank you.